ಈ ಆರ್ ಚಂದ್ರು ಜರ್ನಿಯಲ್ಲಿ ಸರ್ ಯಾವುದೇ ಮೆಟ್ಲು ಹತ್ತೋದಕ್ಕೂ ಒಂದು ಶಕ್ತಿ ಬೇಕು ಮತ್ತು ಯೋಗ ಬೇಕು ಯೋಗ್ಯತೆ ಬೇಕು ನಾನು ಯಾವಾಗಲೂ ಯೋಗನ ಸೆಕೆಂಡ್ ನಂಬ್ತೀನಿ ಯೋಗ್ಯತೆ ಒಂದೇ ನಂಬೋದು ಕೆಲವರಿಗೆ ಲಿಫ್ಟ್ ಸಿಕ್ಕಿ ಬೇಗ ಹೋಗ್ತಾರೆ ಕೆಲವರು ಮೆಟ್ಲು ಹತ್ಕೊಂಡು ಬೇಗ ಬರುತ್ತೆ ನಿಧಾನ ಸ್ವಲ್ಪ ಲೇಟ್ ಆಗ್ಬೋದು ಅಷ್ಟೇ ಬಟ್ ಗೋಲ್ ಒಂದೇ ಇರುತ್ತೆ ಆ ರೀತಿ ನನ್ನನ್ನು ಪ್ರತಿ ಸ್ಟೆಪ್ಪಲ್ಲೂ ನಿಧಾನಕ್ಕೆ ಬೀಳ್ಬೇಡ ಅಂತ ಕರ್ಕೊಂಡು ಹೋಗ್ತಾ ಇರೋರು ನನ್ನ ಮಾಧ್ಯಮ ಮಿತ್ರರು ಪ್ರತಿ ಸ್ಟೆಪ್ಪಲ್ಲೂ ಕೂಡ ಯಾವತ್ತು ಒಬ್ಬ ರೈತನ ಮಗ ಅಥವಾ ಇನ್ನೇನೋ ಅಂತ ನಮ್ಮ ಅವತ್ತಿಗೂ ಕಡೆಗಣಿಸ್ತೇ ಇವತ್ತಿಗೂ ನೀವು ನಿಂತಿದ್ದೀರಾ ಎಲ್ಲರಿಗೂ ನನಗೆ ಎಮೋಷನ್ ಆದರೆ ಸಾರಿ ಕೆಲವೊಂದು ನಿನ್ಸ್ಕೊಳ್ಳೋಕ್ಕೆ ಹೆಂಗಾಗುತ್ತೆ ಎನಿವೇ ಇದೊಂದು ನನಗೊಂದು ನನ್ನ ಜೀವನದಲ್ಲಿ ಇದೊಂದು ಮಾತ್ರವಾದ ಘಟ್ಟ ನಾನು ಒಬ್ಬಂಟಿಯಾಗಿ ಹನ್ನೆರಡು ಸಿನಿಮಾ ಮಾಡಿದ್ದೀನಿ ಈಗ ನನಗೊಂದು ದೊಡ್ಡ ತಂಡ ಸಿಕ್ಕಿದೆ ಅದಕ್ಕೆ ಐದು ಸಿನಿಮಾ ಮಾಡ್ತೀನಿ ನನಗೆ ಐದು ಸಿನಿಮಾ ಕಷ್ಟನೇ ಇಲ್ಲ ನಿಮ್ಮ ಆಶೀರ್ವಾದ ಇದ್ದರೆ ಐವತ್ತು ಸಿನಿಮಾ ಮಾಡ್ತೀನಿ ಯಾಕೆ ಅಂತಂದರೆ ನನ್ನ ಟೀಮ್ ಹಂಗಿದೆ ನಾನು ಆ ಥರ ಉಳಿಸ್ಕೊಂಡಿದ್ದೀನಿ ಅವರೆಲ್ಲ ನಾವು ಮಾತಾಡೋಕ್ಕೂ ಆಗಲ್ಲ ಆನಂದ್ ಪಂಡಿತ್ ಜಿಯವರ ಅಪಾಯಿಂಟ್ಮೆಂಟು ಸಿಗಲ್ಲ ಅವ್ರು ಒಂದಿನ ದಿನ ಅವ್ರಿಗೆ ಒಂದೊಂದು ನಿಮಿಷನೂ ಅಪಾಯಿಂಟ್ಮೆಂಟ್ ಇದು ಬಿಕಾಸ್ ಆಫ್ ಯು ಐ ಆಮ್ ಗಿವಿಂಗ್ ಯುವರ್ ಅಪಾಯಿಂಟ್ಮೆಂಟ್ ಅಂದ್ ಬೇ ಬೇರೆ ಮೀಟಿಂಗ್ ಇತ್ತು ಅಂದರು ಸೊ ಇವರೆಲ್ಲರ ಆಶೀರ್ವಾದ ಇದೆ ನಿಮ್ಮ ಸಪೋರ್ಟ್ ಇದೆ ಒಂದು ಕನ್ಕ್ಲೂಷನ್ ಕೊಡಬೇಕು ಈ ಸಂದರ್ಭದಲ್ಲಿ ಒಂದು ಮಾತನ್ನು ಹಾಂ ಸಾರಿ ಒಂದು ಚಲನಚಿತ್ರ ವಾಣಿಜ್ಯ ಮಂಡಳಿ ಇವತ್ತು ನಮ್ಮೆಲ್ಲರ ಹಿರಿಯರು ನಿರ್ದೇಶಕರು ನಿರ್ಮಾಪಕರು ಎಲ್ಲದಕ್ಕೂ ಒಂದು ಹಿರಿಯರಾಗಿರ್ತಕ್ಕಂತಹ ನಮ್ಮ ಕನ್ನಡ ಚಿತ್ರರಂಗದ ಎನ್ ಎಂ ಸುರೇಶ್ ಸರ್ ಅವರು ವಾಣಿಜ್ಯ ಮಂಡಳಿ ಅಧ್ಯಕ್ಷರು ಅವರು ಕೂಡ ಯಾವಾಗಲೂ ಅಷ್ಟೇ ಒಂದು ಪಾಸಿಟಿವ್ ಪರ್ಸನ್ ಅವರ ಆಗವಾಗಲೇ ಅಣ್ಣ ನೀವು ನಿಂತ್ಕೊಳ್ಳಿ ನೀವು ಯಾವಾಗಲೂ ಚಿಂತನೆ ಮಾಡ್ತೀರಾ ನೀವು ಒಂದು ಒಳ್ಳೆಯ ಕಡೆಗೆ ಚಿಂತನೆ ಮಾಡ್ತೀರಾ ಅಂತ ನಾವು ಅವರು ಫೋನ್ ಮಾಡಿ ಚಂದ್ರಬಾಬು ನೀವು ಎಲ್ಲ ಇರಬೇಕು ಅಂತ ಆವಾಗಲೇ ಹೇಳಿದ್ದೆ ಆ ಥರದ ವ್ಯಕ್ತಿಗಳು ಬೇಕು ಅವರು ಕೂಡ ಅಣ್ಣ ಹಿಂಗೆ ಬರಬೇಕು ಅಂದರೆ ಬಂದಿದ್ದಾರೆ ಅಣ್ಣ ಥ್ಯಾಂಕ್ ಯು ಈ ಒಂದು ಸ್ಪಷ್ಟನೆ ಕೊಡುವಂಥ ಅಲ್ಲ ಆದರೂ ಕೂಡ ನಾನು ಐದು ಸಿನಿಮಾ ಮೂರ್ತಿಗಳು ಎಲ್ಲ ಕತೆಗಳು ಹತ್ತು ತಿಂಗಳು ನಾನು ಸುಮ್ಮನೆ ಕೂತಿರ್ಲಿಲ್ಲ ಮಾಡಿದ್ರೆ ಬೇರೆ ಥರ ಮಾಡಬೇಕು ಕೈ ಹಾಕಿದ್ರೆ ಲೈಟ್ ಕಂಬಕ್ಕೆ ಕಲ್ಲು ಕಲ್ಲೊಡೆದ್ರೆ ಚಂದ್ರಲೋಕಕ್ಕೆ ಕೈ ಹೊಡಿಬೇಕು ಅನ್ನೋದು ಕಲ್ಲು ಹೊಡಿಬೇಕು ಅನ್ನೋದು ನಾನು ಅಂದರೆ ಹಾರ್ಡ್ ವರ್ಕ್ ಮಾಡಬೇಕು ಚಂದ್ರಲೋಕ ಇಲ್ಲ ಆಗುತ್ತೆ ಹಾರ್ಡ್ ವರ್ಕ್ ಮಾಡಬೇಕು ಇವತ್ತು ಇಂಡಿಯಾ ಚಂದ್ರನ ಮೇಲೆ ನಾವು ಲ್ಯಾಂಡ್ ಮಾಡಿದ್ವಿ ರೋವರ್ನ ನಾನು ಅದೇ ರೀತಿ ಪ್ರಯತ್ನ ಪಟ್ಟೆ ಕನ್ನಡದಲ್ಲಿ ಒಬ್ಬರು ಪ್ರಯತ್ನ ಪಟ್ಟರು ಯಾರು ಅಮೆರಿಕದವರು ಪ್ರಯತ್ನ ಪಟ್ಟರು ಒಂದು ಇಂಡಿಯನ್ಸ್ ಪ್ರಯತ್ನ ಪಡಬಾರ್ದ ನಾನು ಪ್ರಯತ್ನ ಪಟ್ಟೆ ನನ್ನದೇ ಹಣದಿಂದ ಲ್ಯಾಂಡಿಂಗ್ ವೇಳೆ ಚಿಕ್ಕ ಕ್ರ್ಯಾಶ್ ಆಗಿದೆ ಅಷ್ಟೇ ನಾಟ್ ಎ ಫೈಲೂರ್ ಕ್ರ್ಯಾಶ್ ಬಟ್ ದಟ್ ಇಸ್ ಎ ರೋಟ್ ಚಂದ್ರಯಾನ ತ್ರೂ ಸಕ್ಸಸ್ ಆಯ್ತಲ್ಲ ದಟ್ ಈಸ್ ಕಾಲ್ಡ್ ಆರ್ ಸಿ ಸ್ಟುಡಿಯೋಸ್ ಐದು ಸಿನಿಮಾ ಬರುತ್ತೆ ಸಿನಿಮಾಗಳು ಬಂದಂಗೆಲ್ಲ ಎನ್ ಎಮ್ ಸುರೇಶ್ ಅಣ್ಣ ಹೇಳಿದಂಗೆ ಇಂಡಸ್ಟ್ರಿಗೊಳ್ಳದ್ರಿ ನಮಗಲ್ಲ ನಾನು ಗೌಡ್ರ ಜೊತೆ ಸೇರಿಬಿಟ್ಟು ಗೌಡ್ರೆ ನಾನು ರಿಯಲ್ ಎಸ್ಟೇಟ್ ಬರ್ತೀರಿ ನೂರು ಎಕರೆ ಲೇಔಟ್ ಅನ್ಬೋದು ಅದಲ್ಲ ದೇವ್ರು ನಮ್ಮ ತಂದೆ ಇಲ್ಲಿ ಹಾಕಿದ್ದಾರೆ ನೀನು ಅಂತ ಒಂದು ಸಿನಿಮಾ ಮಾಡಿದ್ರೆ ಅದು ಒಂದು ಕೋಟಿದಾಗಲಿ ನೂರು ಕೋಟಿದಾಗ್ಲಿ ಅದು ಇಂಡಸ್ಟ್ರಿಯವರು ಎಲ್ಲರೂ ಊಟ ಮಾಡ್ತಾರೆ ಎಲ್ಲರೂ ಸೊ ಹಾಗಾಗಿ ನಾವು ಇಂಡಸ್ಟ್ರಿಯಲ್ಲಿ ಗೌರವಿಸೋಣ ನಾನು ಈ ಒಂದು ಸಂದರ್ಭದಲ್ಲಿ ನಮ್ಮ ಅಣ್ಣ ಯಾರಿಗೋ ಮೊನ್ನೆ ಒಂದು ಚಿಕ್ಕ ಫೋನ್ ಮಾಡಿದ್ರು ಅವ್ರ ಹೆಸರನ್ನ ಹೇಳಲ್ಲ ಅಣ್ಣ ನನಗೆ ಯಾವಾಗಲೂ ನಾನು ಒಳ್ಳೇದೇ ಮಾಡಿದ್ರು ನಮ್ಮ ರೇವಣ್ ಸಾಹೇಬರು ನನ್ನನ್ನು ಕರೆದು ಅಪ್ರಿಷಿಯೇಟ್ ಮಾಡ್ತಾರೆ ತಪ್ಪು ತಪ್ಪನವ್ ಏನೋ ಹಿಂಗೆ ಅಂತ ಇದ್ದಾರೆ ಏನೋ ಇದು ಅಂತಾರೆ ನಮ್ಮ ಯಾವುದೋ ಒಂದು ಕಾರಣಕ್ಕೆ ಒಂದು ಫೋನ್ ಹಾಕ್ತಾರೆ ಅಣ್ಣ ಎಲ್ಲ ಅಣ್ಣ ಹಿಂಗೆ ಅಣ್ಣ ಅಂತ ಯಾರೋ ದೊಡ್ಡ ಒಬ್ಬ ನಿರ್ಮಾಪಕರು ನನಗೆ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡಲ್ಲ ಶಾಕ್ ಆಗ್ಬಿಡುತ್ತೆ ನನಗೆ ಹೌದಾ ಚಂದ್ರು ಆ ರೀತಿಯಿಂದ ಫೀಲ್ಸ್ ಮಾಡ್ಬಿಟ್ಟು ಅಣ್ಣ ಅಂದ್ರೆ ನಾನು ಇಂಡಸ್ಟ್ರಿಲಿ ಮೂರು ಕೋಟಿ ಆಗಿದ್ದು ನಾನು ಇವರೆಲ್ಲರಿಗೂ ಇಷ್ಟು ಜನ ಕೆಲಸ ಕೊಡ್ತಿದ್ದ ತಪ್ಪ ನಾನು ಇವೆಲ್ಲ ಕಾಡ್ತು ಅದಲ್ಲ ಸರ್ ಕೆಲಸ ಮಾಡಿ ಯಾಕಂದ್ರೆ ನಾನು ಯಾರನ್ನು ಹರ್ಟ್ ಮಾಡೋಲ್ಲ ಪಾಸಿಟಿವ್ ನುಗ್ಗೋ ನಾನು ಪಾಸಿಟಿವ್ ಆಗಿ ಕೆಲಸ ಮಾಡೋಣ ನಾನು ಎಲ್ಲರೂ ನಾವು ಇಂಡಸ್ಟ್ರಿ ಸರ್ ಎಲ್ಲಿದೆ ಗೊತ್ತಾ ಒಳ್ಳೊಳ್ಳೆ ಸಿನಿಮಾ ಮಾಡಿದ್ರೆ ನಾವು ಕೆಳಕುಳಿತೀವಿ ಒಳ್ಳೊಳ್ಳೆ ಸಿನಿಮಾ ಮಾಡೋಣ ಮಾಡಿದ ಸಿನಿಮೆಲ್ಲ ಒಳ್ಳೆ ದೊಡ್ಡ ಹಿಟ್ ಆಗಲ್ಲ ಪ್ರಭಾ ಸರ್ದು ಫ್ಲಾಪ್ ಆಗುತ್ತೆ ರಜನೀಶ್ ಸರ್ದು ಫ್ಲಾಪ್ ಆಗುತ್ತೆ ಎಲ್ಲ ಸಿನಿಮಾ ಫ್ಲಾಪ್ ಆಗುತ್ತೆ ನಮ್ಮದು ಕೂಡ ಒಂದು ಸಣ್ಣ ಕ್ರ್ಯಾಶ್ ಆಗಿರ್ಬೋದು ಸರ್ಕಾರಕ್ಕೆ ನೀವು ನಂಬಬೇಕು ಓಪನ್ ಆಗಿ ಹೇಳ್ತಾ ಇದ್ದೀನಿ ಇಪ್ಪತ್ತು ಕೋಟಿ ನಾನು ಟ್ಯಾಕ್ಸ್ ಕಟ್ಟಿದ್ದೀನಿ ಬಿಕಾಸ್ ಕಬ್ಜಾಯಿಂದ ಓಪನ್ ಆಗಿ ಹೇಳ್ತಾ ಇದ್ದೀನಿ ಯಾರಾದ್ರೂ ಹೇಳ್ತಾರಾ ಇಪ್ಪತ್ತು ಕೋಟಿ ಟ್ಯಾಕ್ಸ್ ಕಟ್ಟಿದ್ದೀನಿ ಎಷ್ಟು ಜನ ಊಟ ಮಾಡಿರ್ತಾರೆ ಎಷ್ಟು ಜನ ಇಂಡಸ್ಟ್ರಿ ಬದುಕ್ತೀವಿ ನಾವು ಸೊ ಇದನ್ನೆಲ್ಲ ಮನ್ಗಾಣಬೇಕು ಬಾಯಿಗಿದೆ ಅಂತೇಳಿ ಮಾತಾಡಿದ್ರೆ ಈ ಸಿನಿಮಾ ಆರ್ ಸಿ ಸಿ ಆಗಲ್ಲ ನಾನು ಒಬ್ಬ ಇಲ್ಲ ಒಂದು ಟೀಮ್ ಇದೆ ಒಂದು ಶಕ್ತಿ ಇದೆ ಎಲ್ಲರೂ ಸೇರಬೇಕು ಎಲ್ರಿಗೂ ಇರುತ್ತೆ ಇದು ಇದನ್ನು ನಾನು ಯಾರನ್ನೂ ಡಿಗ್ರೇಡ್ ಮಾಡೋಕೆ ಮಾತಾಡಲ್ಲ ಅಥವಾ ಇನ್ನೇನು ಮಾಡಲ್ಲ ಒಂದು ಪಾಸಿಟಿವಿಟಿ ಇರೋಣ ಇಂಡಸ್ಟ್ರಿನ ಇವತ್ತು ಉಳಿಸ್ಕೊಳ್ಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ ಚಂದ್ರು ಇಂದನೋ ಇನ್ನೊಬ್ಬ ಡೈರೆಕ್ಟ್ರಿಂದನೋ ಇನ್ನೊಬ್ಬ ಪ್ರೊಡ್ಯೂಸರಿಂದನೋ ಏನೇನು ಆಗ್ತಿಲ್ಲ ಸಬ್ಸ್ಕ್ರೈಬ್ ಇಲ್ಲ ಕನ್ನಡ ಸಿನಿಮಾಗಳನ್ನ ನೋಡ್ತಿಲ್ಲ ತಪ್ಪು ನಪದು ಕನ್ನಡ ಸಿನಿಮಾಗಳು ನೋಡೋ ರೀತಿ ನಾವು ಮಾಡಬೇಕು ಅಂದ್ರೆ ಒಳ್ಳೆ ಸಿನಿಮಾ ಮಾಡಬೇಕು ಕನ್ನಡಿಗರು ಕನ್ನಡ ಸಿನಿಮಾಗಳನ್ನ ನೋಡಬೇಕು ಅದು ಯಾರಿಂದ ಸಾಧ್ಯ ಮಾಡೋಣ ಇದೇ ಸಿನಿಮಾ ಮಾಡೋಣ ಎಲ್ಲರಿಗೂ ತಕ್ಕತ್ತಿದೆ ಒಳ್ಳೊಳ್ಳೆ ಡೈರೆಕ್ಟರ್ ಚಾನ್ಸಸ್ ಇಲ್ಲ ಕಣ್ಮುಂದೆ ನೋಡ್ತಿದ್ರು ನನ್ನ ಕತೆ ಕೇಳಕ್ಕೆ ಬರ್ತಾರೆ ಎರಡು ದಿನ ಅಲಿಸ್ತಾರೆ ಕತೆ ಪ್ರೊಡ್ಯೂಸರ್ ಕೊಡೋಲ್ಲ ಅದೆಲ್ಲ ಸರ್ ಒಳ್ಳೊಳ್ಳೆ ಪ್ರೊಡ್ಯೂಸರ್ ನಾವು ನಿಂತ್ಕೊಂಡು ಒಳ್ಳೊಳ್ಳೆ ಪ್ರತಿಭೆಗಳು ಕೊಟ್ಟು ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡಿದಾಗ ಕನ್ನಡ ಸಿನಿಮಾಗಡೆ ನೋಡ್ತಾರೆ ಯಾರ್ಯಾರು ಏನೇನೋ ಹೇಳ್ತಿದ್ರು ನೀವತ್ತು ಮುಂಬೈಗೆ ಹೋದ್ರೆ ಏನು ಗೊತ್ತಾ ಸರ್ ಕಬ್ಜಾ ಕಾಂತಾರ ಕೆ ಜಿ ಮೂರೇ ಇರೋದು ಮಾತಾಡಕ್ಕೆ ಮೂರೇ ಸಿನಿಮಾ ಸರ್ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ ಸತ್ಯ ಗೊತ್ತಿರೋ ಮಾತಾಡ್ಕೊಳ್ಳಿ ಕಬ್ಜ ಕಾಂತಾರ ಕೆ ಜಿ ಎಫ್ ಅಂತಾರೆ ಮಾಡಿದಾರೆ ಎಲ್ರದೂ ಕಾಟೇರ ಚೆನ್ನಾಗಿ ಹೋಗ್ತಿದೆ ಹಿಂಗೆ ಎಲ್ಲರೂ ಬೆಳೆಸ್ಕೋಬೇಕು ನಾವು ನಮ್ಮ ವಿಕ್ರಾಂತ ರೋಣ ಮಂಜಣ್ಣ ರೋಣ ಮತ್ತೆ ಈ ನಾಲ್ಕು ಸಿನಿಮಾಗಳು ಬಂದಿದ್ರಿಂದನೇ ನಮ್ಗೂ ಎಲ್ಲರೂ ಮಾತಾಡಂಗ ಆಗಿತ್ತು ನಾವು ಕೂಡ ಸಾಕು ಒಂದು ಲೈಟ್ ಕಮ್ಮಕ್ಕ ಆಗ್ತಿರ್ಲಿಲ್ಲ ಸರ್ ಸಕ್ಸಸ್ಸು ಫೇಲ್ಯೂರು ಆಮೇಲೆ ಪ್ರಯತ್ನ ಮಾಡೋಣ ಎಲ್ಲರೂ ಪ್ರಯತ್ನ ಮಾಡೋಣ ನಾವೆಲ್ಲರೂ ಒಂದೇ ನಾವೆಲ್ಲರೂ ಒಂದೇ ಮನೆಯವರು ಒಳ್ಳೊಳ್ಳೆ ಸಿನಿಮಾಗಳು ಮಾಡೋಣ ಇಲ್ಲೇ ಇರೋಣ ಪಾಸಿಟಿವ್ ಆಗಿರೋಣ ಒಳ್ಳೆ ಸಿನಿಮಾ ಮಾಡ್ತಾ ಕನ್ನಡ ಇಂಡಸ್ಟ್ರಿನ ಇನ್ನೊಂದು ಲೆವೆಲ್ಗೆ ತಗೊಂಡು ಹೋಗೋಣ ಫಾರ್ ಎ ಕೈಂಡ್ ಇನ್ಫಾರ್ಮೇಶನ್ ನಾವು ಯಾರು ಅಮೆಝಾನು ಓ ಟಿ ಟಿ ಇನ್ನೊಂದು ಮತ್ತೊಂದು ಯಾರಿಂದ ಯಾರೂ ಆಗೋಲ್ಲ ಸರ್ ಅವರು ಬುದ್ಧಿವಂತರು ಮಲ್ಟಿನ್ಯಾಷನಲ್ ಕಂಪನಿಗಳು ಎಲ್ಲರೂ ಹದಿನಾರು ಜನ ಕತೆ ಕೇಳಿದ್ರು ಗಬ್ಸಾನಾಗ ಗೊತ್ತಾ ಸರ್ ಅವ್ರಿಗೆ ಜಡ್ಜ್ಮೆಂಟ್ ಇರಲಿಲ್ವಾ ನಾಲ್ಕು ಅವರ ಫುಟೇಜ್ ನೋಡಿದ್ರು ಸರ್ ಎಲ್ಲರೂ ಸರ್ ಅವ್ರಿಗೆ ಜಡ್ಜ್ಮೆಂಟ್ ಇರಲಿಲ್ವಾ ದೇವರು ಕೊಡೋನು ಸರ್ ಎಲ್ಲರೂ ಸಿನಿಮಾನ ಸಕ್ಸಸ್ ಮಾಡಬೇಕು ಅಂತಲೇ ಮಾಡ್ತಾರೆ ಫೇಲ್ಯೂರ್ ಆಗಬೇಕು ಅಂತ ಯಾರೂ ಮಾಡಲ್ಲ ಕೆಲವರು ಯೋಗ ಅರ್ಜೆಂಟಾಗಿ ಹೇಳಿದಾಗ ಲಿಫ್ಟಲ್ಲಿ ಹೋಗೋರು ಕೆಲವ್ರಿಗೆ ಆಗುತ್ತೆ ವಾತಾವರಣ ಸಿಚುವೇಶನ್ನು ಬಂದಿರೋ ಸಿನಿಮಾ ಆಗುತ್ತೆ ನಾವು ಸ್ವಲ್ಪ ಲೇಟಾಗಿ ಬರ್ಬೋದು ಅಷ್ಟೇ ನಾವು ಇಲ್ಲಿವರೆಗೆ ಬಂದಿದ್ದೀವಿ ಎನಿವೇ ಸರ್ ನಿಮ್ಮೆಲ್ಲರ ಆಶೀರ್ವಾದ ಆರ್ ಸಿ ಸ್ಟುಡಿಯೋ ಮೇಲೆ ಇರಲಿ ನಾನು ಮುಂದೆ ಒಂದು ದಿನ ನಿಮ್ಮ ಹತ್ರ ಕೂತ್ಕೊಂಡು ಕೂಲಂಕುಷವಾಗಿ ಮಾತಾಡ್ತೀನಿ ನನ್ನ ಹೆಸರು ಹೇಳ್ತಾ ಹೇಳ್ತಾನೆ ಮಾತಾಡ್ತೀನಿ ಇವತ್ತಿನ ಸಂದರ್ಭದಲ್ಲಿ ಪ್ರೊಡ್ಯೂಸರ್ನ ಉಳಿಸ್ಕೊಳ್ಬೇಕು ನಿರ್ದೇಶಕರಾಗ ಒಳ್ಳೆ ಸಿನಿಮಾ ಕೊಡಬೇಕು ಕನ್ನಡ ಇಂಡಸ್ಟ್ರಿನ ನೆಕ್ಸ್ಟ್ ಲೆವೆಲ್ ತಗೊಂಡು ಹೋಗಬೇಕು ಇವತ್ತು ನಾನು ಯಾವುದೋ ಬೇರೆ ಲ್ಯಾಂಗ್ವೇಜ್ ಹೋಗಿ ಆರ್ ಸಿ ಸ್ಟುಡಿಯೋಸ್ ಲಾಂಚ್ ಮಾಡಿಲ್ಲ ಸರ್ ನಿಮ್ಮ ಚಂದ್ರ ನಾನು ಕನ್ನಡ ಇಂಡಸ್ಟ್ರೀಲಿ ಬೆಂಗಳೂರಲ್ಲಿ ನಿಂತ್ಕೊಂಡು ಆರ್ ಸಿ ಸ್ಟುಡಿಯೋ ಲಾಂಚ್ ಮಾಡಿದ್ದೀನಿ ಕನ್ನಡಿಗರಾಗಿ ಕನ್ನಡದ ಸಿನಿಮಾ ಕನ್ನಡದ ಬ್ಯಾನರು ಹಾಗಾಗಿ ಮಾತಾಡೋರಿಗೆ ನನ್ನೊಂದು ಮನವಿ ನನಗೆ ಡೈರೆಕ್ಟ್ ಮಾತಾಡಿ ಯಾರಾದರೂ ಮಾತಾಡೋದಿದ್ರೆ ಫೋನ್ ನಂಬರ್ ತೊಗೊಳ್ಳಿ ನನಗೆ ಮಾತಾಡಿ ನಿಮಗೆಲ್ಲ ಕ್ಲಾರಿಟಿ ನಾನೇ ಕೊಡ್ತೀನಿ ಆ ಥರದ್ದೇನಾದರೂ ಇತ್ತು ಅಂದರೆ ಓಕೆನಾ ಸರ್ ಈ ಒಂದು ಸಂದರ್ಭಕ್ಕೆ ಇದು ಹೇಳಬೇಕಾಗಿತ್ತು ನಾನು ಹತ್ತು ತಿಂಗಳಿಂದ ಮಾತಾಡಿರಲಿಲ್ಲ ಹತ್ತು ತಿಂಗಳಿಂದ ಹಂಗಂತ ನನ್ನ ಬೇಜಾರೇನಾಗಿರ್ಲಿಲ್ಲ ಹತ್ತು ತಿಂಗಳು ನಾನು ಐದು ಸಿನಿಮಾ ರೆಡಿ ಮಾಡ್ತಿದ್ದೆ ರೆಡಿಯಾಗಿದೆ ಈಗ ಒಂದೊಂದು ಸಿನಿಮಾನು ಒಂದೊಂದು ಥರ ಇದೆ ಆದಷ್ಟು ಬೇಗನೆ ಒಂದೊಂದೊಂದಾಗಿ ಫ್ಲೋರ್ಗೆ ಹೋಗುತ್ತೆ ನನ್ನ ಟಾರ್ಗೆಟ್ ಈ ವರ್ಷ ಒಂದು ವರ್ಷದಲ್ಲಿ ಐದು ಸಿನ್ಮಾ ಬಿಡುಗಡೆ ಮಾಡ್ತೀನಿ ನಿಮ್ಮ ಆಶೀರ್ವಾದ ಇರಲಿ ಆನಂದ್ ಪಂಡಿತ್ಜಿ ಥ್ಯಾಂಕ್ ಯು ಎಷ್ಟು ಥ್ಯಾಂಕ್ಸ್ ಹೇಳೋಕೆ ಗೊತ್ತಿಲ್ಲ ನಾನು ಮೊನ್ನೆ ಹೋದಾಗಲೂ ಕೂಡ ಚಂದ್ರು ನೀನು ಏನು ಮಾಡಿದ್ರು ನಾನು ನೀನು ಮಾಡ್ತೀಯ ನನಗೆ ಆ ಹೋಪ್ ಇದೆ ಅಂತ ನನಗೆ ಯಾರೋ ಒಬ್ಬರು ಕನ್ನಡದಿಂದ ಫೋನ್ ಮಾಡಿದ್ರೆ ಅಂತೆ ಚಂದ್ರು ಸೋತಿಲ್ಲ ಕಡೋ ಚಂದ್ರು ಗೆಲ್ತಾರೆ ಅಂತ ಹೇಳಿದ್ರಂತೆ ಸೊ ಹಂಗಾಗಿ ಯಾವತ್ತೂ ನಾನು ನಿಮ್ಗೆ ಋಣಿಯಾಗಿರ್ತೀನಿ ಉಪ್ಪಿ ಸರ್ ನನಗೆ ಯಾವತ್ತೂ ನನಗೆ ಅವ್ರು ಹೇಳಿದ್ರಲ್ಲ ಇಲ್ಲಿ ಇಲ್ಲಿ ಶ್ರೀಮಂತಿಗೆ ಇರಬೇಕು ಇಲ್ಲಿ ಅಲ್ಲ ಅಂತ ಹೇಳಿದ್ರಲ್ಲ ಸದ್ಯ ನಾನು ಉಪ್ಪಿ ಸರ್ನ ಫಾಲೋ ಮಾಡ್ತಾ ಬಂದನು ಥ್ಯಾಂಕ್ ಯು ಉಪ್ಪಿ ಸರ್ ಆನಂದ ನಮ್ಮ ಅಲಂಕಾರ ಪಾಂಡ್ಯನ್ ಸರ್ ರೇವಣ್ಣ ಸಾಹೇಬರು ಎನ್ ಎಂ ಸುರೇಶ್ ಸರ್ ಕೃಷ್ಣ ಅವರು ನಮ್ಮ ಗುರುಗಳು ಮಂಜುನಾಥ್ ಹೆಗಡೆ ಅವರು ಜಾಕ್ ಮಂಜಣ್ಣ ನನ್ನ ಅಣ್ಣ ರಾಮಚಂದ್ರಗೌಡರು ಎಲ್ಲ ನೀವುಗಳು ಮಾಧ್ಯಮದ ಎಲ್ಲ ಸ್ನೇಹಿತರುಗಳು ಕೂಡ ಇವತ್ತು ಚಂದ್ರನ ಬೇಳಕ್ಕೆ ಬಿಟ್ಟಿಲ್ಲ ಸರ್ ನನಗೆ ಗೊತ್ತು ಬೇರೆ ಏರೇ ಆಗಿದ್ರು ಏನೇನೋ ಆಗಿರೋದು ನನ್ನನ್ನು ಬೇರೆ ಅಲ್ಲ ಒಂದು ಒಳ್ಳೆ ಸಿನಿಮಾ ಪ್ರೇಮಿ ಸಿನಿಮಾ ರೈತ ಅಂತ ನೀವು ನನ್ನನ್ನು ಇವತ್ತು ಬೀಳಕ್ಕೆ ಬಿಟ್ಟಿಲ್ಲ ಸರ್ ನಿಮ್ಗೆ ಯಾವಾಗಲೂ ನಾನು ಆಗಿರ್ತೀನಿ ನಿಮ್ಮೆಲ್ಲರ ಆಶೀರ್ವಾದ ಆರ್ ಸಿ ಸ್ಟುಡಿಯೋ ಮೇಲೆ ಇರಲಿ ಆರ್ ಸಿ ಸ್ಟುಡಿಯೋ ಚಂದ್ರು ಬಂದಲ್ಲ ಸರ್ ಇದು ಆರ್ ಸಿ ಸ್ಟುಡಿಯೋ ಈಗ ಒಂದು ಕಂಪನಿ ಸರ್ ಮುಂಚೆ ನಾನು ಸೋಲೋ ಇದ್ದೆ ಈಗ ಒಂದು ಕಂಪನಿ ಆಗಿದೆ ಅದೊಂದು ಸಂಸ್ಥೆ ಆಗಿದೆ ಆ ಸಂಸ್ಥೆ ಮೇಲೆ ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತ ಕೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ ನಿಮ್ಮ ಆಶೀರ್ವಾದ ನಿರಂತರವಾಗಿರಲಿ ಸರ್ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು